ಜೈ ಶ್ರೀಕೃಷ್ಣ. ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಾವು ತಮ್ಮ ಹೆಸರನ್ನು ಹೇಳಿಮ್ಮ.
ಹರೇ ಶ್ರೀನಿವಾಸ. ನನ್ನ ಹೆಸರು ಚಂದ್ರಿಕಾ ವಿಜೇಂದ್ರ ಅಂತ.
ಹಾಂ,
ನಾನು ಉತ್ತರಳ್ಳಿ ಹತ್ರ ಚಿಕ್ಕಲ್ಸಂದ್ರದಲ್ಲಿ ಇದ್ದೇನೆ.
ಓಕೆ. ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡಲಾ?
ಕೇಳಿ ಮೇಡಮ್.
ನಿಶಿಪೆಸರಸುರನ ಉಸುರ ತೊಲಗಿಸಿದ ಕುಸುಮ ಶರಣ ಪಿತ ಗೋವಿಂದ. ನಿಶಿಪೆಸರಸುರನ ಉಸುರ ತೊಲಗಿಸಿದ ಕುಸುಮ ಶರಣ ಪಿತ ಗೋವಿಂದ. ರಸಪೂರಿತ ಶ್ರುತಿ ಮಸುಳಿಸದಲೆ ತಂದು ಬಿಸಜ ಸಂಭವಗಿತ್ತೆ ಗೋವಿಂದ. ರಸಪೂರಿತ ಶ್ರುತಿ ಮಸುಳಿಸದಲೆ ತಂದು ಬಿಸಜ ಸಂಭವಗಿತ್ತೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಈ ನಾರಾಯಣ ಮೊದಲನೇ ಪ್ರಶ್ನೆ ತಮಗೆ. ಪ್ರಳಯ ಕಾಲದಲ್ಲಿ ನಾರಾಯಣನಿಗೆ ಅಡಿಗೆಯನ್ನು ಮಾಡಲಿಕ್ಕಾಗಿ ಶ್ರೀದೇವಿಯು ಯಾವ ರಸವನ್ನು ಉಪಯೋಗಿಸಿದರು?
ಪ್ರಳಯ ಕಾಲದಲ್ಲಿ ಲಕ್ಷ್ಮೀದೇವಿ ಅಡುಗೆ ಮಾಡೋಕ್ಕೋಸ್ಕರ ಅವಳು 6 ಸಾಗರದ ರಸವನ್ನು ತಗೋತಾಳೆ.
ಹಾ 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 ಹಾ
ಅದರಲ್ಲಿ ಲವಣ, ಇಕ್ಷು, ಸುರ, ಸರ್ಪಿ, ಮತ್ತು ದಧಿ, ಕ್ಷೀರ, 6 ಸಾಗರದ ರಸ.
ಹಾ ಹಾ ಸಾಗರ. ಸರಿಯಾದ ಉತ್ತರ. ಲವಣ, ಇಕ್ಷು, ಸುರ, ಸರ್ಪಿ, ದಧಿ, ಕ್ಷೀರಗಳೆಂಬ 6 ರಸಗಳ ರಸವನ್ನು ಲಕ್ಷ್ಮೀದೇವಿ ಉಪಯೋಗಿಸ್ತಾಳೆ. ಸರಿಯಾಗಿ ಹೇಳಿದರೆ ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ತಮಗೆ. ಈ ಪಂಚೀಕರಣದ ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ತಮಗೆ ಏನು ಅನ್ನಿಸ್ತಾ ಇದೆ?
ತುಂಬ ಸಂತೋಷ ಆಗ್ತಾ ಇದೆ ಮೇಡಮ್.
ಸಂತೋಷ ಆಗ್ತಾ ಇದೆ.
ನಾನು ಏಕಾದಶಿ ಏಕಾದಶಿ ಆಡ್ತೀನಿ ಮೇಡಮ್.
ಓಕೆ. ಹಾಂ, ಅಂತೂ ಇಲ್ಲಿ ಪಂಚೀಕರಣವನ್ನು ಆಡೋರು ಈ ಬೆಂಗಳೂರಲ್ಲಿ ಜಾಸ್ತಿ ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೆ. ಅದು ಏನಂದರೆ ಇವಾಗ ನಾವು ಇಲ್ಲಿ ಪ್ರತ್ಯಕ್ಷವಾಗಿ ಕೇಳ್ತಾ ಇದ್ದೀವಿ. ಏನಂದರೆ ಎಲ್ಲರೂ ಪಂಚೀಕರಣ ಆಟವನ್ನು ಆಡೋದ್ರಿಂದ ಒಂದೊಂದೇ ಹೀನ ಜನ್ಮಗಳು ಹೋಗ್ತವೆ ಅಂತ ಹೇಳ್ತಾರೆ ಮಹಾನುಭಾವರಾದಂಥ ವಾದಿರಾಜರು.
ವಾದಿರಾಜ್.
ಎರಡನೇ ಪ್ರಶ್ನೆಗೆ ಹೋಗೋಣ.
ಹಾಂ, ಹೋಗೋಣ.
ಭೂಲೋಕದ 3 ಭಾಗಗಳನ್ನು ಹೆಸರಿಸಿ. ಭೂಲೋಕದ 3 ಭಾಗಗಳನ್ನು.
3 ಭಾಗ ಯಾವ್ಯಾವುದಂದರೆ ಭೂಭಾಗ, ತಮೋಭಾಗ, ಘನೋದಕ ಭಾಗ.
ಹಾಂ ಹಾಂ ಹ್ಞೂ
3.
ಸರಿಯಾದ ಉತ್ತರ.
ಭೂಭಾಗ, ತಮೋಭಾಗ ಮತ್ತು ಘನೋದಕ ಭಾಗವು ಏನಂದ್ರೆ ಭೂಲೋಕದ ಮೂರು ಭಾಗಗಳು.
ಭಾಗಗಳು.
ಓಕೆ, ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಹೋಗೋಣ.
ವಿವಿಧ ರೀತಿಯಲ್ಲಿ ವಿವಿಧ ಪ್ರಮಾಣಗಳಲ್ಲಿ ಮಿಶ್ರಣ ಮಾಡಲಾದ ಬ್ರಹ್ಮಾಂಡಾವರಕ ತತ್ವಗಳ ಅಸಂಖ್ಯ ಪರಮಾಣುಗಳಿಂದ ಮುಂದೆ ಏನು ಪಡೆಯಲಾಗುತ್ತದೆ?
ಅಂದರೆ ಈಗ ಜಗತ್ತಿನ ವ್ಯಾಪಾರ ಮಾಡೋಕ್ಕೋಸ್ಕರವಾಗಿ ಈ ಸ್ಥೂಲ ತತ್ವಗಳನ್ನು ರಚಿಸಲಾಗುತ್ತೆ ಮೇಡಮ್.
ಹಾ, ಇನ್ನೊಂದ್ಸಲಿ ಹೇಳ್ಬಿಡಿ, ಜೋರಾಗಿ ಹೇಳ್ಬಿಡಿ.
ಜಗತ್ ವ್ಯಾಪಾರಕ್ಕಾಗಿ ನಡೆಸಲಕ್ಕೋಸ್ಕರವಾಗಿ ಅದು ಬೇಕಾಗಿರುವಂತಹ ಸ್ಥೂಲ ತತ್ವಗಳನ್ನು ರಚಿಸಲಾಗುತ್ತೆ.
ಹಾ, ಹಾ, ಬೇಕಾಗುವ ಸರಿಯಾದ ಉತ್ತರ. ಇಂಥ ಒಂದು ಕಠಿಣವಾದ ಒಂದು ಇದು
ಕಠಿಣವಾದ ಪ್ರಶ್ನೆ, ನಿಜವಾದ ಕಠಿಣ ಕಠಿಣ ಅರ್ಥ.
ಪ್ರಶ್ನೆ ಕಠಿಣ ಮತ್ತು ಈ ಪಂಚೀಕರಣ ಸ್ವಲ್ಪ ಇದನ್ನೇ ಆಟ ಆಡಲಿಕ್ಕೆ ಆಡ್ದಂಗೆ ಇದಾದರೂ ಕೂಡ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಕಷ್ಟ ಅಲ್ವಾ? ನೀವು ಚೆನ್ನಾಗಿ ಉತ್ತರವನ್ನು ಹೇಳ್ತಾ ಇದ್ದೀರಿ. ನೋಡ್ರಿ, ವಿವಿಧ ರೀತಿಯಲ್ಲಿ ವಿವಿಧ ಪ್ರಮಾಣಗಳಲ್ಲಿ ಮಿಶ್ರಣ ಮಾಡಲಾದ ಬ್ರಹ್ಮಾಂಡಾವರಕ ತತ್ವಗಳ ಅಸಂಖ್ಯ ಪರಮಾಣುಗಳಿಂದ ಮುಂದೆ ಏನು ಪಡೆಯಲಾಗುತ್ತದೆ ಅಂದರೆ ಜಗತ್ತು ವ್ಯಾಪಾರಗಳಿಗೆ ಬೇಕಾಗುವ ಸ್ಥೂಲ ತತ್ವಗಳನ್ನು ರಚಿಸಲಾಗುವುದು ಅಂತ ಹೇಳಿದರೆ ಸರಿಯಾದ ಉತ್ತರ.
ಸ್ಥೂಲ ತತ್ವ.
ಮುಂದೆ ಹೋಗೋಣ. ನಾಲ್ಕನೇ ಪ್ರಶ್ನೆ, ಆಕಾಶಭೂತಕ್ಕೆ ಇರುವ ರೂಪ ಯಾವುದು?
ವೃತ್ತಾಕಾರ ಮೇಡಮ್, ವೃತ್ತಾಕಾರ ಗುಂಡಕ್ಕೆ.
ವೃತ್ತ. ಸರಿಯಾದ ಉತ್ತರ. ಸಿಂಪಲ್ ಮತ್ತು ಸರಿಯಾಗಿದೆ ಅಲ್ವಾ? ಇನ್ನು ಕೊನೆಯ ಪ್ರಶ್ನೆಗೆ ತಮಗೆ ಬರ್ತಾ ಇದ್ದೀನಿ. ಪೃಥ್ವಿ ಮನೆಯಲ್ಲಿ ಪಾದೇಂದ್ರಿಯದ ಲಯ ವಿವರಿಸಿರಿ. ನೋಡ್ರಿ, ಇನ್ನೊಂದ್ಸಲ ಕೇಳಿ. ಪೃಥ್ವಿ ಮನೆಯಲ್ಲಿ ಪಾದೇಂದ್ರಿಯದ ಲಯ ವಿವರಣೆಯನ್ನು ಮಾಡಿ.
ಈ ಅಗ್ನಿಗೂ ಪೃಥ್ವಿಗೂ ವಿಯೋಗ ಕಾಲ ಬರ್ತಿರುತ್ತೆ.
ಹಾಂ ಹಾಂ ಬರುತ್ತೆ. ಹಾಂ ಹಾಂ
ಆ ಸಮಯದಲ್ಲಿ ಏನಾಗತ್ತೆ ಅಂದರೆ ಅಗ್ನಿ ಪೃಥ್ವಿಯ ಮನೆ ಬಿಟ್ಟು ತನ್ನ ಮನೆಗೆ ತಾನು ಬರಲು ಪಾದೇಂದ್ರಿಯದಲ್ಲಿ ಪೃಥ್ವಿ ಲಯ ಹೊಂದತ್ತೆ, ಲಯ ಹೊಂದುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಇಲ್ಲಿ ಪಾದದೊಳಗಿದ್ದ ತೇಜ ಅಂದ್ರೆ ತೇಜ ಪೃಥ್ವಿಯ ಮನೆ ಬಿಟ್ಟು ಬಿಟ್ಟು
ತೇಜ, ಪಾದದೊಳಗಿದ್ದ ತೇಜ ಆ ಪೃಥ್ವಿಯ ಮನೆಗೆ ತನ್ನ ಮನೆಗೆ ತಾನು ಬರಲು ಪಾದೇಂದ್ರಿಯ ಪೃಥ್ವಿಯಲ್ಲಿ ಲಯ ಹೊಂದತ್ತೆ.
ಹಾಂ ಪೃಥ್ವಿಯಲ್ಲಿ. ಸರಿಯಾದ ಉತ್ತರ. ಈ ಕೊನೆಯ ಪ್ರಶ್ನೆ ಅಂತೂ ಈ ಐದನೇ ಪ್ರಶ್ನೆ ಇದೆ ಅಲ್ರಿ, ಎಲ್ಲೆಲ್ಲಿ ಲಯ ಆಗತ್ತೆ ಏನು ಇದೆಲ್ಲ ಇದೆ ಅಲ್ಲ, ನಿಜಕ್ಕೂ ಬಹಳ ಒಂದು ಕಷ್ಟಕರವಾಗಿದ್ದು. ತಾವು ಭಾಳ ಈಸಿಯಾಗಿ ಅದನ್ನು ನೀಟಾಗಿ ಹೇಳಿದ್ರಿ. ನಿಜಕ್ಕೂ ಏನಂದರೆ ವಾದಿರಾಜರ ಅನುಗ್ರಹ ಆಗಿದೆ ಅಂತ ಹೇಳಲಿಕ್ಕೆ ಭಾಳ ಇಷ್ಟಪಡ್ತಾ ಇದ್ದೀನಿ ನಾನು. ನೋಡ್ರಿ, ಪೃಥ್ವಿ ಮನೆಯಲ್ಲಿ ಪಾದೇಂದ್ರಿಯದ ಲಯ ವಿವರಿಸಿ ಅಂತ ಹೇಳಿದಾಗ ಅಗ್ನಿಗೂ ಅಂದರೆ ತೇಜ, ಪೃಥ್ವಿಗೂ ವಿಯೋಗ ಕಾಲ ಬರುತ್ತಿರಲು ಪಾದದೊಳಿದ್ದ ತೇಜ ಪೃಥ್ವಿಯ ಮನೆ ಬಿಟ್ಟು ತನ್ನ ಮನೆಗೆ ತಾನು ಬರಲಿಕ್ಕೆ ಪಾದೇಂದ್ರಿಯ ಪೃಥ್ವಿಯಲ್ಲಿ ಲಯ ಹೊಂದಿತು.
ಬರ್ತಿರಲು ತೇಜ ಮನೆ ಬಿಟ್ಟು ತನ್ನ ಮನೆಗೆ ಅದೇ ಹೊಂದದು.
ಮತ್ತೆ ಇನ್ನೂ ಇಷ್ಟೆಲ್ಲ ಮಾಡಿ ನಾವು ಏನು ಮಾಡೋಣ ಕೊನೆಯಲ್ಲಿ?
ಸಮ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಪ್ರಾಣ
ಅಸ್ಮತ್ ಪತ್ಯಂತರ್ಗತ ಮುಖ್ಯ ಪ್ರಾಣಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ಹಯಗ್ರೀವಾಯ ನಮಃ ಅಂದರೆ ಅಲ್ಲಿಗೆ ಸಲ್ತು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದು ತಾವು ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಉತ್ತರವನ್ನು ಹೇಳಿ ಬಹಳ ಒಂದು ಕಠಿಣವಾದ ಈ ಒಂದು ಇದನ್ನು ತಾವು ಸುಲಭವಾಗಿ ಹೇಳಿದಿರಿ.
ಮಹಾ
ತಮಗೆ ಧನ್ಯವಾದಗಳು.
ಹರೇ ಶ್ರೀನಿವಾಸ.
ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ, ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ, ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ಆಲದೆಲೆಯ ಮೇಲೆ ಮಲಗಿದ ಹರಿಸತಿಯ ಮೊರೆ ಆಲಿಸಿ, ಆಲದೆಲೆಯ ಮೇಲೆ ಮಲಗಿದ ಹರಿಸತಿಯ ಮೊರೆ ಆಲಿಸಿ, ಸೃಷ್ಟಿ ಕಾರ್ಯವ ನಡೆಸಲೋ ಸುಗ ತನ್ನನೇ ತಾ ತೊಡಗಿಸಿ, ಸಾಧನೆಗೋಸುಗ ಜೀವರಾಶಿಗೆ ಬ್ರಹ್ಮಾಂಡ ಮಂಟಪ ರಚಿಸಲು, ತತ್ವಪತಿಗಳ ಸೃಷ್ಟಿ ಕಾರ್ಯವ ತಾನೇ ಮೊದಲು ಮಾಡಿದ. ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ, ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ನವಾವರಣ ರಚಿಸಿದೇವನು ಸುವರ್ಣ ಆವರಣ ರಚಿಸಿದ, ನವಾವರಣ ರಚಿಸಿದೇವನು ಸುವರ್ಣ ಆವರಣ ರಚಿಸಿದ, ಘನೋದಕದಲ್ಲಿ ಮತ್ತೆ ತನ್ನ ಸತಿಯೊಡನೆ ತಾ ಮಲಗಿದ, ಮುಂದೆ ಕಾರ್ಯವ ಮಾಡಲೋ ಸುಗ ತನ್ನ ಮಗನಿಗೆ ಬೇಳಿದ, ಆತನಲ್ಲಿ ತಾನೇ ನಿಂದು ಸೃಷ್ಟಿ ಕಾರ್ಯವ ಮಾಡಿದ. ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ತತ್ವಪತಿಗಳಿಗೀಗ ನೋಡಿರಿ ತಮ್ಮ ಕಾರ್ಯದ ಅವಸರ. ತತ್ವಪತಿಗಳಿಗೀಗ ನೋಡಿರಿ ತಮ್ಮ ಕಾರ್ಯದ ಅವಸರ. ವಾಯುದೇವಗೆ ಒಪ್ಪಿಸುವರು ತಮ್ಮ ಪಾಠವ ಪ್ರತಿದಿನ. ಬ್ರಹ್ಮಮಾನದವರೆಗೆ ನೋಡಿರಿ ಸೃಷ್ಟಿಯಾಯಿ ಬಹುಪರಿ. ಬದರಿ ವಿಶಾಲನ ಅನಾದಿ ಕಾಲದ ಅನಂತ ಕಾರ್ಯದ ವೈಖರಿ. ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ, ಹುಟ್ಟಿ ಬೆಳೆದು ನಶಿಸಲಿ, ಹುಟ್ಟಿ ಬೆಳೆದು ನಶಿಸಲಿ.